ಮಾರ್ಚ್ 20ರಂದು ನಗರದಲ್ಲಿ ಕೈವಾರ ತಾತಯ್ಯ ಜಯಂತಿ ಕಾರ್ಯಕ್ರಮ. ಜಿಲ್ಲಾಡಳಿತದ ವತಿಯಿಂದ ನಗರದಲ್ಲಿ ಮಾರ್ಚ್ 20ರಂದು ಗುರುವಾರ ನಡೆಯಲಿರುವ ಯೋಗಿನಾರಾಯಣ ಯತೀಂದ್ರರ ಕೈವಾರ ತಾತಯ್ಯ ಜಯಂತಿ ಕಾರ್ಯಕ್ರಮಕ್ಕೆ ಜನಾಂಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಸಂಘದ ಗೌರವಾಧ್ಯಕ್ಷ ಶ್ರೀನಿವಾಸ ಶೆಟ್ಟಿ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಅಂದು ನಗರದ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದಲ್ಲಿ ಮಧ್ಯಾಹ್ನ 12:30ಕ್ಕೆ ಆರಂಭವಾಗುವ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಉದ್ಘಾಟನೆ ಮಾಡಲಿದ್ದಾರೆ. ಶಾಸಕರಾದ C Puttarangashetty, AR Krishnamurthy, Ganesh Prasad, MR Manjunath ಸೇರಿದಂತೆ ಇತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಡಾಕ್ಟರ್ ಬಿ ರಮೇಶ್ ಅವರು ಉಪನ್ಯಾಸ ನೀಡಲಿದ್ದಾರೆ ಎಂದು ಹೇಳಿದರು. ಬೆಳಗ್ಗೆ 11 ಗಂಟೆಗೆ ಕೈವಾರ ತಾತಯ್ಯ ಭಾವಚಿತ್ರ ಮೆರವಣಿಗೆಗೆ ನಗರದ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ಜನಾಂಗದ ಮುಖಂಡರು ಚಾಲನೆ ನೀಡಲಿದ್ದಾರೆ ಎಂದರು. ಮೆರವಣಿಗೆಯು ಚಿಕ್ಕಂಗಡಿ ಬೀದಿ, ಸಂತೇಮರಹಳ್ಳಿ ವೃತ್ತ, ಡಿವಿಯೇಷನ್ ರಸ್ತೆ, ಪಚ್ಚಪ್ಪ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಅಂತ್ಯಗೊಳ್ಳಲಿದೆ. ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಜನಾಂಗದ 300ಕ್ಕೂ ಹೆಚ್ಚು ಜನರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಸುಬ್ರಹ್ಮಣಿ, ಉಪಾಧ್ಯಕ್ಷ ಎನ್ ಸತೀಶ್, ಖಜಾಂಚಿ ರಂಗರಾಜು, ವಿಜಯಕೃಷ್ಣ, ಯಾ ರಂಗರಾಮ್ ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ವಿಡಿಯೋ ಮಾಡ್ಕೊಳ್ಳಿ.
ಸರ್, ಮಾತಾಡಿ ಸರ್.
ಇದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ನಾರಾಯಣಪ್ಪ ಅಪೂರ್ವ ಶಕ್ತಿಯಾಗಿ ತಾತಯ್ಯ ಎಂದು ಜನಮಾನಸದಲ್ಲಿ ಉಳಿಯಲು ಕಾರಣವಾದಷ್ಟು ಉದಾಹರಣೆಗಳು. ಇವರು 1900 ಕ್ರಿಸ್ತಶಕ 1726, 1836 ಅವಧಿಯಲ್ಲಿ ಜೀವಿಸಿದ್ದ ಯೋಗಿ ನಾರಾಯಣರು 110 ವರ್ಷಗಳಿದ್ದರು. ಅವರು ಬಹಳ ಕೈವಾರ ಕರ್ನಾಟಕದ ಪೌರಾಣಿಕ ಐತಿಹಾಸಿಕ ಪ್ರಸಿದ್ಧ ಸ್ಥಳವಾಗಿದೆ. ಕೋಲಾರ ಜಿಲ್ಲೆಯ ಚಿಂತಾಮಣಿ ಗ್ರಾಮದ ಹತ್ರ ಆ ತಾಲೂಕಿನ ಹತ್ತಿರದಲ್ಲಿ ಇದ್ದದ್ದು. 1926ರಿಂದ 1936ರವರೆಗೆ, 1836ರವರೆಗೆ 110 ವರ್ಷಗಳ ಅವಧಿಯಲ್ಲಿ ಇವರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ನಾರಾಯಣಪ್ಪನವರು ಅಪೂರ್ವ ಶಕ್ತಿಯಾಗಿ ತಾತಯ್ಯ ಎಂದು ಜನಮಾನಸದಲ್ಲಿ ಉಳಿಯಲು ಕಾರಣವಾದಷ್ಟು ಸಾಕಷ್ಟು ಉದಾಹರಣೆಗಳು ಈ ಕೃತಿಯಲ್ಲಿ ದಾಖಲಾಗಿದೆ. ಅವರ ಕಾಲಜ್ಞಾನ ಈಗಲೂ ಸಹ ಪ್ರಸ್ತುತವಾಗಿದೆ. ಇಡೀ ವಿಶ್ವಕ್ಕೆ ಸಂಪೂರ್ಣವಾಗಿ ಸುಮಾರು 200 ವರ್ಷಗಳ ಹಿಂದೆ ನೀಡಿದಂತಹ ಕಾಲಜ್ಞಾನ ಈಗ ಪೂರ್ಣವಾಗಿ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಇದು ತಾವೆಲ್ಲ ಆಗಮಿಸಿ.
ಅದು 17 ಸರ್ ಅದು.
ಅದೇನಂತ?
ಇದು 20ನೇ ತಾರೀಕು ಗುರುವಾರ ಜಿಲ್ಲಾಧಿಕಾರಿಯವರ ಕಚೇರಿಯಿಂದ ಒಂದು ಚಾಮರಾಜೇಶ್ವರ ದೇವಸ್ಥಾನದಿಂದ ಒಂದು ಪ್ರೊಸೆಷನ್ ಹೋಗ್ತೀವಿ. ಮತ್ತು ಉಪಹಾರದ ವ್ಯವಸ್ಥೆಯನ್ನು ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲಿ ಮಾಡಿದ್ದೇವೆ,
ರಾಜ್ಕುಮಾರ್ ಕಲಾಮಂದಿರದಲ್ಲಿ.
ರಾಜ್ಯ ಕಲಾಮಂದಿರದಲ್ಲಿ. ಅದರಿಂದ ನೀವೆಲ್ಲ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ, ಭಾಗವಹಿಸುವಾಗ ವಿನಂತಿಸ್ಕೊಳ್ತೇನೆ.
ಸರ್, ತಮ್ಮ ಹೆಸರು?
ಶ್ರೀನಿವಾಸ್ ಶೆಟ್ಟಿ.
ತಾವಿದೇ ಇದ್ದೀರಿ?
ನಾನು ಮಾಜಿ ಅಧ್ಯಕ್ಷ, ಇಲ್ಲಿ ದಾಸಬಣ್ಣ ಸಂಘ, ಚಾಮರಾಜನಗರ.
ಎಷ್ಟು ಜನ ಅಂದರೆ ಈಗ ಜಿಲ್ಲೆಯಿಂದ ಎಷ್ಟು ಜನ ಭಾಗವಹಿಸ್ತಾರೆ ಈ ಥರ?
ಎಷ್ಟು ಜನ ಭಾಗವಹಿಸ್ಬೋದು? 300 ಜನ ಭಾಗವಹಿಸ್ತಾರೆ, 300ರಿಂದ 500 ಜನ ಭಾಗವಹಿಸ್ತಾರೆ ಅನ್ನೋ.
300 ಜನ ಭಾಗವಹಿಸಬೇಕು ಅನ್ನೋ ಒಂದು ಅವಕಾಶ ಇಟ್ಕೊಂಡಿದ್ದೀವಿ, ಭಾಗವಹಿಸ್ತಾರೆ.
ಜಾಸ್ತಿ ಬಂದರೂ ಪರವಾಗಿಲ್ಲ.